ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾದಂಥ ಆಂಧ್ರ ಶೈಲಿಯ ಬೆಂಡೆಕಾಯಿ ಹುಳಿ ಅನ್ಬೋದು, ಬೆಂಡೆಕಾಯಿ ಸಾಂಬಾರು ಇದು ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ನಾನು ಬೆಂಡೆಕಾಯನ್ನು ತೊಗೊಂಡಿದ್ದೇನೆ. ಇವಾಗ ನಮಗೆ ಬೇಕಾಗುವ ಸಾಮಗ್ರಿಗಳು, ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಜೀರಿಗೆ ನೋಡ್ಬೋದು ನೀವು, ಇಲ್ಲಿ ನಾನು ತರಿ ತರಿಯಾಗಿ ಸ್ವಲ್ಪ ಕುಟ್ಟಿ ಇಟ್ಕೊಂಡಿದ್ದೀನಿ. ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಇದು ರೌಂಡ್ ಶೇಪಲ್ಲಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಇದೇ ಇದೇ ಥರನೇ ಮಾಡೋದು. ನೀವು ಬೇಕಿದ್ದರೆ ಇದನ್ನು ಕುಟ್ಬಿಟ್ಟು ಹಾಕ್ಕೋಬೋದು. ಸ್ವಲ್ಪ ಅಚ್ಚ ಖಾರದ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಒಂದು ಸ್ವಲ್ಪ ಕಾಲು ಸ್ಪೂನ್ಗಿಂತ ಕಮ್ಮಿ ಆಮ್ಚೂರ್ ಪೌಡರು, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನು, ಕರಿಬೇವು ಸೊಪ್ಪು ಸ್ವಲ್ಪ. ಇದಕ್ಕೆ ಹುಣಸೆ ಹುಳಿ ಬೇಕಾಗುತ್ತೆ. ಇಲ್ಲಿ ಈರುಳ್ಳಿ ಇದೆ ನೋಡ್ಬೋದು ನೀವು, ಈರುಳ್ಳಿ ಬೇಕಾಗುತ್ತೆ ನಮಗೆ. ಇದೆಲ್ಲ ಬೇಕಾಗುವಂಥ ಸಾಮಗ್ರಿಗಳು. ಈಗ ನೀವು ನೋಡ್ಬೋದು ನಾನು ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಇವಾಗ ಫಸ್ಟಿಗೆ ನಾವು ಇದಕ್ಕೆ ಬಿಸಿ ಆದ ತಕ್ಷಣವೇ ಬಿಸಿ ಆದ ತಕ್ಷಣವೇ ನಾವು ಇದಕ್ಕೆ ನಾವು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೊಳ್ಳೋಣ. ಆಯಿಲನ್ನು ಹಾಕ್ಕೊಂಡಿವಿ ನೋಡ್ರಿ, ನೋಡ್ಬೋದು ನಮ್ಮದು ಆಯಿಲ್ ಈಗ ಬಿಸಿಯಾಗಿದೆ. ನಾನು ಇವಾಗ ಇದಕ್ಕೆ ಸಾಸಿವೆ, ಸ್ವಲ್ಪನೇ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ, ನೋಡ್ಬೋದು ನೀವು. ಈಗ ಇದಕ್ಕೆ ನಾನು ಉದ್ದಿನಬೇಳೆ ಕಡಲೆಬೇಳೆ ಇಟ್ಕೊಂಡಿದ್ದು ನೋಡ್ರಿ, ಅದು ಹಾಕೋತಾ ಇದ್ದೀನಿ. ನಾವು ಒಂದೊಂದಾಗಿಯೇ ಹಾಕೋತಾ ಹೋಗೋಣ. ಸ್ವಲ್ಪ ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಇದು ಫ್ರೈ ಆದ ತಕ್ಷಣ ನಾನು ಇವಾಗ ಸ್ವಲ್ಪ ಫ್ರೈ ಆದರೆ ಸಾಕು ನಮಗೆ. ಈಗ ನಾನು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ, ನೋಡ್ಬೋದು ರೀ. ನಾವು ಈರುಳ್ಳಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ತುಂಬ ಟೇಸ್ಟಾಗಿ ಆಗುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ಮಾಡಿ ನೋಡಿ. ಯಾಕಂದರೆ ಕೆಲವೊಂದು ಸರ್ತಿ ಬೆಂಡೆಕಾಯಿ ಪಲ್ಯ ಹಿಡಿಸೋದಿಲ್ಲ ಕೆಲವೊಬ್ಬರಿಗೆ, ಮತ್ತು ಬೆಂಡೆಕಾಯಿ ಸಾರನ್ನು ಹಿಡಿಸೋದಿಲ್ಲ. ಇದು ಸಾರು ತುಂಬ ಟೇಸ್ಟಾಗಿಯೂ ಇರುತ್ತೆ, ಮತ್ತು ಎಲ್ಲದಕ್ಕಿನ್ನಲೂ ಡಿಫ್ ಡಿಫ್ರೆಂಟ್ ಆದಂಥ ಟೇಸ್ಟ್ ಇರುತ್ತೆ. ಹಾಗಾಗಿ ನಾವೀಗ ಕರಿಬೇವು ಸೊಪ್ಪನ್ನು ಹಾಕೋತಾ ಇದ್ದೀನಿ, ನೋಡ್ಬೋದು ನೀವು. ಈಗ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೇವಲ್ಲ ನೋಡ್ರಿ. ನಾವು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ಕರಿಬೇವು ಸೊಪ್ಪು ಮೊದಲು ಈರುಳ್ಳಿ ಹಾಕಿದ್ಮೇಲೆ ಆಮೇಲೆ ನಾವು ಕರಿಬೇವು ಸೊಪ್ಪು ಹಾಕಬೇಕು. ಯಾಕಂದರೆ ಕೆಲವೊಬ್ಬರು ಮೆಥಡು ಒಂದೊಂದು ಥರ ಇರುತ್ತೆ. ನಾವು ಫಸ್ಟಿಗೆ ನಾವೀಗ ಇದನ್ನು ಹಾಕ್ಕೊಂಡಿದ್ದೇವೆ ನೋಡ್ರಿ. ಇವಾಗ ನಾವು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆ ನೋಡ್ರಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ.
ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದು ಸುಮ್ಮನೆ ಸಣ್ಣಕ್ಕೆ ನಾವು ಕಟ್ ಮಾಡಿ ಹಾಕೋತಾ ಇದ್ದೀವಿ. ಕೆಲವೊಂದು ಅಡುಗೆಗೆ ಅದೇ ಥರನೇ ಹಾಕಿದ್ರೇ ಚೆನ್ನಾಗಾಗುವುದು. ಹಾಗಾಗಿ ನಾನು ಅದನ್ನು ತೊಗೊಂಡಿದ್ದೀನಿ. ಈಗ ನಾನು ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದ್ರದ್ದು ಎಲ್ಲ ನಾವು ಮಸಾಲಾನು ಹುರ್ಕೋ ಟೈಮಿಗೆ ಒಂದು ಚೂರು ಚೆನ್ನಾಗಿ ಒಳ್ಳೆ ಪರಿಮಳ ಬರುತ್ತದೆ. ಆವಾಗ ನಮಗೆ ಅದು ಒಳ್ಳೆ ಟೇಸ್ಟ್ ಕೊಡ್ತದೆ ನಮಗೆ. ಈಗ ನಾವು ಇದನ್ನೆಲ್ಲ ಹಾಕೊಂಡೆ ನೋಡ್ರಿ. ಈಗ ನಾವು ಇದಕ್ಕೆ ಅರಿಶಿನವನ್ನು ಹಾಕೊಳ್ಳೋಣ. ಅರಿಶಿನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಫ್ಲೇಮ್ ಸ್ವಲ್ಪ ಮೀಡಿಯಮ್ ಸ್ಲೋನಲ್ಲೇ ಇಡ್ರಿ, ತುಂಬ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡ್ರಿ. ಇವಾಗ ನೀವು ನೋಡ್ಬೋದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾವು ಈಗ ತೊಳೆದು ಇಟ್ಕೊಂಡಿದ್ದೇವೆ ನೋಡ್ರಿ, ಕಟ್ ಮಾಡಿ ಬೆಂಡೆಕಾಯಿ. ಅದು ಬೆಂಡೆಕಾಯಿ ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡ್ಬೋದು. ಇದನ್ನು ತುಂಬ ಹುರಿಯುವಷ್ಟೇನಿಲ್ಲ, ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದಕ್ಕೆ ನಾವು ಟೊಮೆಟೊ ಹಾಕಂಗಿಲ್ಲ. ಈಗ ಇದು ಬೆಂಡೆಕಾಯಿ ಫ್ರೈ ಆಗೋ ಟೈಮ್ನಲ್ಲೇ ನಾವು ಸ್ವಲ್ಪ ಆಮ್ಚೂರ್ ಪೌಡ್ರ್ ಇಟ್ಕೊಂಡಿದ್ದೇವೆ ನೋಡ್ರಿ, ಅದನ್ನು ಹಾಕ್ತಾ ಇದ್ದೀನಿ. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಮ್ಮದು ಆಮ್ಚೂರ್ ಪೌಡ್ರು. ನೀವು ಇಲ್ಲ ಅಂತಂದರೆ ಲಿಂಬೆಹಣ್ಣು ಹಿಂಡ್ಕೋಬೋದು. ಆಮ್ಚೂರ್ ಪೌಡ್ರ್ ಬೇಡ ಅಂತಂದರೆ ಲಿಂಬೆಹಣ್ಣು ಸಹ ಈ ಟೈಮ್ನಲ್ಲಿ ನೀವು ಲಿಂಬೆಹಣ್ಣು ಹಾಕೊಂಡ್ರೆ ಅದು ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ನಾನು ಸ್ವಲ್ಪ ನಿಮಗೆ ಇದು ಮಸಾಲ ಮಾಡಿ ತೋರಿಸ್ತೀನಿ. ಈಗ ನೋಡ್ಬೋದ್ರಿ, ಇದು ಹುಣಸೆ ರಸ ಇದೆ ನೋಡ್ರಿ. ಇದಕ್ಕೆ ನಾವೀಗ ಸ್ವಲ್ಪನೇ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರದ ಪುಡಿ ಮತ್ತು ಜೀರಿಗೆ ಹಾಕೊಂಡೆವು ಇದಕ್ಕೆ. ಇವಾಗ ನಾವು ಗರಂ ಮಸಾಲ ಇದೆ ಅಲ್ರಿ, ಇದಕ್ಕೆ ಹಾಕೋಬೇಕು. ಈಗ ಇದಕ್ಕೆ ನಾವು ಧನಿಯಾ ಪುಡಿ ಇಟ್ಟಿದ್ದೇವಲ್ಲ ನೋಡ್ರಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಸ್ವಲ್ಪನೇ, ತುಂಬ ಮಸಾಲ ಏನು ಬೇಡ. ಇದು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡೋಣ. ಇದು ತುಂಬ ಟೇಸ್ಟಾಗಿರುತ್ತೆ, ನೋಡ್ಬೋದು ನೀವು. ಇದಕ್ಕೆ ಇನ್ನೊಂಚೂರು ನೀರು ಹಾಕೋತೀನಿ ಇವಾಗ. ಈಗ ನೋಡ್ಬೋದು ನಾವು ಬೆಂಡೆಕಾಯಿ ಫ್ರೈ ಮಾಡ್ತಾ ಇದ್ದೇವೆ ನೋಡ್ರಿ. ಇದು ಸ್ವಲ್ಪ ಫ್ರೈ ಆಗಿದೆ. ಈ ಸಾಂಬಾರಿಗೆ ನಾವು ಮಾಮೂಲಿಯಾಗಿ ನಾವು ಬೆಂಡೆಕಾಯಿ ಫ್ರೈ ಮಾಡ್ಕೋತೀವಿ ನೋಡ್ರಿ, ಆ ಥರ ಏನು ಬೇಡ, ಈ ಥರ ಆದರೆ ಸಾಕು ನಮಗೆ. ಇದೆಲ್ಲ ಮಸಾಲ ಫ್ರೈ ಆಗಬೇಕಾದ್ರೆ ಒಳ್ಳೆ ಘಮ ಬರುತ್ತೆ, ತುಂಬ ಒಳ್ಳೆ ಘಮ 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 ಬರುತ್ತೆ. ಇದು ಚೆನ್ನಾಗಿ ಒಳ್ಳೆಯ ಒಂದು ಟೇಸ್ಟ್ ಆಗುವಂತಹ ರೆಸಿಪಿ ಇದೆ. ಖಾರ ನಾವು ಸ್ವಲ್ಪ ಯೂಸ್ ಮಾಡ್ತೀವಿ, ಅದಕ್ಕೆ ನಾವು ಸ್ವಲ್ಪನೇ ಹಾಕ್ಕೊಂಡಿದ್ದೀವಿ. ನಿಮಗೆ ಖಾರ ತುಂಬ ಬೇಕಾದರೆ ಖಾರ ಒಂಚೂರು ಜಾಸ್ತಿ ಮಾಡ್ಕೋಬೋದು. ಇವಾಗ ನಾನು ಮಸಾಲೆ ಎಲ್ಲ ಕಲಸಿ ಇಟ್ಕೊಂಡಿದ್ದೀನಿ ನೋಡ್ರಿ. ಈ ಥರನೇ ನಾವು ಹುಣಸೆ ರಸ ಏನಿತ್ತು ನೋಡ್ರಿ, ಅದನ್ನೇ ಇದರೊಳಗೆ ಎಲ್ಲ ಮಸಾಲನೂ ಮಿಕ್ಸ್ ಮಾಡಿದ್ದೀನಿ. ನೋಡ್ಬೋದು ನೀವು. ಇದಕ್ಕೆ ನಾನು ಹಾಕ್ತೀನಿ. ಅಲ್ಲಿ ನಾವು ಟೊಮೆಟೊ ಯೂಸ್ ಮಾಡೋದಿಲ್ಲ, ಎಲ್ಲನೂ ನಾವು ಇದು ಹುಳಿಗೆ ಮಿಕ್ಸ್ ಮಾಡ್ಕೇಸಂದ್ರೆ ನಾವು ಈ ಥರ ಹಾಕ್ತೀವಿ. ಇದು ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ನಾನು ಇನ್ನೊಂಚೂರು ನೀರನ್ನು ಹಾಕೋತಾ ಇದ್ದೀನಿ ಇದಕ್ಕೆ. ನೀವು ಇವಾಗ ನೋಡ್ಬೋದು ನಮ್ಮದು ಬೆಂಡೆಕಾಯಿ. ನಾನು ಇದನ್ನು ಖಾರ ಹಾಕಿ ಮತ್ತು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕ್ರಿ. ಇವಾಗ ಒಂಚೂರು ಉಪ್ಪು ಕಡಿಮೆ ಇದೆ, ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ. ನೋಡ್ಬೋದು ನೀವು, ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಬೇಯಿಸಬೇಕಾಗುತ್ತೆ. ಈಗ ನಾವು ನೋಡೋಣ ರೀ, ನಮ್ಮದು ಐದು ನಿಮಿಷಗಳ ಕಾಲ ನಾವು ಬೇಯಿಸಿದ ನೋಡ್ರಿ. ಇವಾಗ ನೋಡೋಣ. ಈಗ ನಮ್ಮದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇದು ಒಂಚೂರು ಕಲರು ನಿಮಗೆ ಸ್ವಲ್ಪ ಕಪ್ಪು ಕಾಣ್ತಿರ್ಬೋದು, ಯಾಕಂದರೆ ನಮ್ಮದು ಹಳೆ ಹುಣಸೆ ಹಣ್ಣಿದೆ ರೀ. ಅದು ಹುಣಸೆ ಹಣ್ಣು ಜಾಸ್ತಿ ಹಾಕಿರ್ತೀವಿ ನೋಡ್ರಿ, ಅದಕ್ಕಾಗಿ ಆ ಥರ ಕಪ್ಪಗೆ ಬರುತ್ತೆ. ಇದು ಸಾಂಬಾರು ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಇದು ಅನ್ನಕ್ಕೆ ಮತ್ತು ಮುದ್ದೆಗೆ ತುಂಬ ಟೇಸ್ಟ್ ಅಂತಂದರೆ ತುಂಬ ರುಚಿಯಾಗಿರುತ್ತೆ. ನಾವು ಹಾಕಿದಂಥ ಮಸಾಲ ಐಟಮ್ ಆಗಿರ್ಬೋದು, ಮತ್ತು ಖಾರದ ಪುಡಿ, ಧನಿಯಾ ಪುಡಿ. ನೀವು ಒಂದು ಸರ್ತಿ ಮಾಡಿ ನೋಡಿರಿ, ಪದೇ ಪದೇ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿದ್ದು ಆಗಿರ್ತದೆ. ಈಗ ನಾನು ಇನ್ನೂ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸ್ತೀನಿ ರೀ. ನೋಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಒಂದು ಸತಿ ಮಾಡಿ ನೋಡಿ. ಇದು ಇನ್ನೊಂದು ಎರಡು ನಿಮಿಷಗಳ ಕಾಲ ನಾನು ಬೇಯಿಸ್ತಾ ಇದ್ದೇನೆ. ಈಗ ನೋಡೋಣ ರೀ, ನಾವು ಇನ್ನೊಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಬೇಯಿಸಿದೆ. ನೋಡ್ಬೋದು ನೀವು, ನಮ್ಮದು ನೀರನ್ನು ಕಡಿಮೆ ಆಗಿದೆ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದು ಸಾಂಬಾರು ನಮಗೆ ರೆಡಿಯಾಗಿದೆ. ನಾನು ಈ ಟೈಮ್ನಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಹಾಕುತ್ತಾ ಇದ್ದೀನಿ, ನೋಡ್ಬೋದು ನೀವು. ಈಗ ನಾನು ಇದು ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ನೋಡಿ. ನಾನೀಗ ಮುಚ್ಚಳವನ್ನು ಮುಚ್ಚಿ ಗ್ಯಾಸ್ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಈಗ ನೀವು ನೋಡ್ಬೋದು ನಮ್ಮದು ಬೆಂಡೆಕಾಯಿ ಸಾಂಬಾರು, ಬೆಂಡೆಕಾಯಿ ಸಾಂಬಾರನ್ನೂ ಅನ್ಬೋದು, ಹುಳಿನೂ ಅನ್ಬೋದು. ಇದು ತುಂಬ ಟೇಸ್ಟ್ ಆಗಿರುತ್ತೆ ಬೆಂಡೆಕಾಯಿ ಸಾಂಬಾರು. ನೋಡ್ಬೋದು ನೀವು. ಇದು ನಿಮ್ಮ ಮನೆಯಲ್ಲಿ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋನ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ. ಎಲ್ಲರಿಗೂ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.